ಸಕ್ಕರೆ ಮೊಲಾಸಿಸ ಬಗ್ಯಾಸ ಎಥನಾಲ ಕರೆಂಟ್ ಸಕ್ಕರೆ ತಯಾರಾದೈತಿ. ಒಂದು ಟನ್ ಕಬ್ಬದಿಂದ 100 ಅಂದ್ರೆ 120 ಕಿಲೋ ಸಕ್ಕರೆ ತಯಾರಾದೈತಿ. 38ರಿಂದ 42 ರೂಪಾಯಿ ಐತಿ 1 ಕಿಲೋ ಸಕ್ಕರೆ. 1 ಕಿಲೋ ಸಕ್ಕರೆ 38ರಿಂದ 42 ರೂಪಾಯಿ ಆತಂದ್ರ 4ರಿಂದ 4,500 ರೂಪಾಯಿ ಸಕ್ಕರೆ ಅದು ಉತ್ಪನ್ನ ಆದೈತಿ. ಮತ್ತ 40ರಿಂದ 50 ಕಿಲೋ ಮೊಲಾಸಿಸ್ ತಯಾರಾಗ್ತೈತಿ. ಅದ ಒಂದ್ ಕಿಲೋಕ 5ರಿಂದ 7 ರೂಪಾಯಿ ಮಾರ್ತೈತಿ. ಅದರಿಂದ 250ರಿಂದ 300 ರೂಪಾಯಿ ಲಾಭ ಐತಿ ಇವ್ರಿಗೆ. ಮತ್ತ ಬಗ್ಯಾಸ 270ರಿಂದ 300 ಕಿಲೋ ಬಗ್ಯಾಸ ತಯಾರಾದೈತಿ. ಅದ 1.5 ಅಂದ್ರೆ 2 ರೂಪಾಯಿ ಮಾರಿ 4.5 ಅಂದ್ರೆ 500 ರೂಪಾಯಿ ಲಾಭ ಐತಿ. ಹಂಗ 22ರಿಂದ 25 ಲೀಟರ್ ಎಥನಾಲ್ ತಯಾರಾದೈತಿ ಇವ್ರಿಗೆ. ಆ ಎಥನಾಲ್ 64ರಿಂದ 65 ರೂಪಾಯಿ ಎಥನಾಲ್ ಮರ ಐತಿ ಇವ್ರದ್ದು. 1500 ಅಂದ್ರೆ 1600 ರೂಪಾಯಿ ಅದರಿಂದ ಲಾಭ ಆದೈತಿ ಇವ್ರಿಗೆ. ಮತ್ತ ಒಂದ್ 100 ವ್ಯಾಟ ವಿದ್ಯುತ್ ತಯಾರಾಗೈತಿ. ವಿದ್ಯುತ್ ತಯಾರಾಗೋಯ್ತಂದ್ರೆ ಹೆಂಗ 1500 ಅಂದ್ರೆ 1600 ರೂಪಾಯಿ ವಿದ್ಯುತ್ ಮರ ಐತಿ ಇವ್ರಿಗೆ. ಎಲ್ಲಾ ಕೂಡಿ ಇವ್ರಿಗೆ 6,000ರಿಂದ 7,000 ರೂಪಾಯಿ ಹೊಟ್ಟಾಜ ಫಿಕ್ಸ್ ಐತದ. ಆದ್ರ ನಮ್ಮ ರೈತರಿಗೆ ಹಂಗಿಲ್ಲ. 1 ಎಕರೆ ಬೆಳಿಬೇಕಂದ್ರ ಬೆಳೆ ಬೆಳೆದ ಹೋಗೋ ಮಟ ಅಂದ್ರ 35ರಿಂದ 40,000 ರೂಪಾಯಿ ಖರ್ಚು ಬರೈತಿ. ಅದು 30ರಿಂದ 45,000 ರೂಪಾಯಿ ಖರ್ಚು ಬಂದ್ರ ನಮಗ ಇಳುವರಿ ಬೀಳಾನಿಲ್ಲ. ಇಳುವರಿ ಅಂದ್ರೆ ಹೆಂಗ, ಮಳಿ ಬೆಳಿ ಚಲೋ ಆತಂದ್ರ ಇಳುವರಿ ಬೀಳ್ತೈತಿ. ಅದರಿಂದ ಈಗ ಮಳಿ ಬೆಳಿ ಚಲೋ ಆತಂದ್ರ ಅದು ಹೆಂಗ 30ರಿಂದ 35 ಟನ್ ಕಬ್ಬಟ್ಟ ಎವರೇಜ್ ಬೀಳೈತಿ. ಮಳಿ ಅದು ಬೀಳುದಿಲ್ಲ, 20 ಟನ್ ಎವರೇಜ್ ಬೀಳ್ತೈತಿ ಬಾಳಾರ. ನಮಗೆ ಎಷ್ಟು ಉಳ್ಯಾಕೈತು, 20,000 ರೂಪಾಯಿ ಉಳ್ಯಾಕ ರಗಡಾಗೈತಿ. ಇವ್ರಿಗೆ ಹಂಗಿಲ್ಲ, 6,500ರಿಂದ 7,000 ರೂಪಾಯಿ ಫಿಕ್ಸ ಉಳಿ ಐತಿ. ಇವ್ರ 4,500 ಕೊಟ್ರೆ ಏನ್ ಕಡಿಮೆ ಇಲ್ಲ, ಕೊಡ್ಬೇಕು. ಇವ್ರ ಕೊಡಾಕ ಏನಾದೈತಿ ಇವ್ರಿಗೆ? ಇವ್ರೇನ್ ಮನಿ ಅಂದ್ರೆ ಕೊಡೋರು ಎಟ್ಟ ಟೋಟಲ್ ನಮ್ಗೆ ಏನ್ ನಮ್ಮ ರೈತರ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೋದು ಏನಂದ್ರ 3,500 ರೂಪಾಯಿ ಫಿಕ್ಸ್ ಮಾಡ್ರಿ. ಹೆಚ್ಚು ಕೊಡಾಕ ನಿಮ್ತ ಕೇಳಾನಿಲ್ಲ. ಇನ್ನ ಬಡ್ಡಿಗೆ ಹಚ್ಚಿ ಕೇಳಾಕತ್ತು ಅಂದ್ರೆ ಇನ್ನ ಹೆಚ್ಚಾಗ್ತೈತಿ ತಿಳ್ಕೊರಿ. ಪಟ್ಟ ಬಂದು ಫಿಕ್ಸ್ ಮಾಡಿ ರೇಟ್ ಕೊಟ್ಟು ಹೋಗ್ರಿ. ನಿಮಗ 6,500ರಿಂದ 7,000 ರೂಪಾಯಿ ಫಿಕ್ಸ್ ಅನ್ನೋದು ಐತಿ. ಒಂದ್ ಟನ್ ಹೆಂಗ ಒಂದ್ ಟನ್ ನಿಮ್ಗೆ ಒಳಗ್ ಬತ್ತು ಫ್ಯಾಕ್ಟ್ರಿಗೆ 6,000ರಿಂದ 7,000 ರೂಪಾಯಿ ಉಳಿತಾಯ ಐತೆ. ಆದ್ರೆ ನಮ್ಗೆ ಹಂಗೆ ಉಳ್ಯಾನಿಲ್ಲ. ಮತ್ತು ಇನ್ನೊಂದು ಏನಂದ್ರ ನಮ್ಗೆ ಹಿರಣ್ಯಕೇಶಿ ನದಿಗೆ ನೀರು ಅನ್ನೋದ ಇಲ್ಲ. ಎಷ್ಟು ವರ್ಷ ಅಂದ್ರೆ ಶಾಸಕ ಇದ್ದೀರಿ, ವಿಚಾರ ಮಾಡ್ರಿ. ನಮ್ಮ ರೈತರಿಗೆ ಏನು ಉಳ್ಯಾನಿಲ್ಲ. ನಮ್ಮ ಕಡೆ ಸೈಡ್ದವ್ರ ರೈತರಿಗೆ ಪಾಪ 20 ಟನ್ ಎವರೇಜ್ ಬಳಕ ಭಾಳ ಆಗೈತೆ. 60,000 ರೂಪಾಯಿ ಉಳಿಸ್ಬೇಕಾರ ನಮ್ಗೆ ರಗಡ ಆಗೈತಿ ನೋಡ್ರಿ. ಒಂದಿಟ ವಿಚಾರ ಮಾಡ್ರಿ. 3,500 ರೂಪಾಯಿ ನಮಗೆ ಫಿಕ್ಸ್ ಕೊಡ್ರಿ ಅಂತ.
ಕೃಷಿ ಆಧಾರಿತವಾದಂಥ ರಾಷ್ಟ್ರ. ಈ ರೈತರು ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳಿ ನಮ್ಮ ರಾಜಕಾರಣಿಗಳೆಲ್ಲ ರೈತರ ಬೆನ್ನೆಲುಬು, ಎಲ್ಲರೂ ರೈತರ ಪರ ರೈತರ ಪರ ಅಂತ ಹೇಳಿದ್ರು. ಈಗ ಪರ ಇರಲಿ ವಿರೋಧ ಇರಲಿ, ಕಾಂಗ್ರೆಸ್ಸು BJP JDS ಅಂತೇಳಿ ಎಲ್ಲ ರಾಜಕಾರಣಿಗಳು ಈ ಚುನಾವಣೆ ಒಳಗೆ 50-60 ಸಾವಿರ ಜನ ಕೂಡಿದ್ರು. ಯಾರು ಒಬ್ಬರು ಲೋಕಲ್ MLA ಆಗಲಿ, ಗೆದ್ದವ್ರಿರ್ಲಿ ಬಿದ್ದವ್ರಿರ್ಲಿ, ಯಾರ ರಾಜಕಾರಣಿಗಳು ಒಬ್ಬರೂ ಸಹ ಇದಕ್ಕೆ ಸಪೋರ್ಟ್ ಮಾಡಾನಿಲ್ಲ. ಇದ್ರ ಕಾರಣ ಏನಂದ್ರೆ ಚುನಾವಣೆ ಒಳಗೆ ನಾವು ಜಗಳಾಡೋನು, ಚುನಾವಣೆ ಮುಗಿದ ನಂತರ ರೈತರನ್ನ ಮತ್ತು ಅಮಾಯಕ ಮತದಾರನ ನಾವು ತುಳಿದು ಬದುಕುನು ಅನ್ನೋದ ಸ್ಪಷ್ಟವಾಗಿ ಕಂಡು ಬರ್ತದೆ. ಯಾಕಂದ್ರೆ ಒಬ್ಬ ರಾಜಕಾರಣಿ ಯಾರು ಇದ್ರಾಗ ಸಪೋರ್ಟ್ ಮಾಡ್ತೇವು, ಹಿಂಗೆ ಮಾಡೋನು. ಇಲ್ಲಿ ಇರುವಂಥ 28-29 ಫ್ಯಾಕ್ಟ್ರಿಗಳದಾವ, ಒಂದು 5-6 ಅಟ್ಟೆ ಸಹಕಾರಿ ಸಂಘ ಅದಾವ, ಉಳಿದೆಲ್ಲ ವೈಯಕ್ತಿಕ ಫ್ಯಾಕ್ಟ್ರಿಗಳದಾವ. ಒಬ್ಬರು ಯಾರೇ ನಾ ರೈತರ ಪರ ಅದ್ಯಾನು, ನನಗೆ ನಾ ಇಷ್ಟು ಘೋಷಣೆ ಮಾಡ್ತೇನೆ ಅಂತೇಳಿ ಒಬ್ಬರು ಹೇಳನಿಲ್ಲ. ಇಲ್ಲ ಅಟ್ಲೀಸ್ಟ್ ನಾವು ಹೋರಾಟ ಮಾಡುವಂಥ ಸ್ಥಳಕ್ಕೆ ಬಂದು ಮಾಡೋ ಪ್ರಯತ್ನ ಮಾಡ್ತೇವೆ ಹೊತ್ತೂ ಯಾರು ಹೇಳನಿಲ್ಲ. ಕೇವಲ ಇದ್ರಾಗ DC ಅವರು ಮಾತ್ರ ಈ ನಮ್ಮ ರೈತರ ಪರವಾಗಿ ಅವ್ರ ಜೊತೆ ಮಾತಾಡಿದ್ರ ಒಂದು ವಿಷಯ ಅಟ್ಟ ಗೊತ್ತೈತೆ. ಒಬ್ಬರು ಯಾರು ರಾಜಕಾರಣಿ ಬಂದು ತಮ್ಮ ವೇದಿಕೆಗಾಗಲಿ ಇಲ್ಲಿ ಆಗಲಿ ಗುರ್ಲಾಪುರ ಕ್ರಾಸ್ಗಾಗಲಿ ಒಬ್ರು ಯಾರು ಬಂದು ಹೇಳ್ತಾ ಇಲ್ಲ. ಈ ಥರ ಸ್ಪಷ್ಟವಾಗಿ ಕಂಡು ಬರೋದು ಏನಂದ್ರೆ, ನೀವು ಈ ಚುನಾವಣೆಗಷ್ಟ ರೈತರು ಬೇಕು, ಅಮಾಯಕ ಮತದಾರರು ಬೇಕು. ಇಂಥ ಮೀಡಿಯಾದವರು ಇಂಥ ರೈತರಿಗೆ ಸಂಬಂಧಪಟ್ಟಂತ ವಿಷಯ ಇದ್ದಾಗ ಅವ್ರು ಸಹಕಾರ ಮಾಡ್ಬೇಕಂತ ನಮ್ಮ ವಿನಂತಿ. ಯಾಕಂದ್ರೆ ಸಣ್ಣ ಪುಟ್ಟ ಒಂದು ಗಂಡ ಹೆಂಡತಿ ಜಗಳ ಆದ್ರೆ ಇಬ್ರು ಇದ್ರ ಬದ್ರ ಕುಂಸ್ಕೊಂಡು 2 ತಾಸು ಎಪಿಸೋಡ್ ಮಾಡ್ತಾರೆ. ಒಂದು ಸಣ್ಣ ಗಂಡ ಹೆಂಡತಿ ವಿಷಯದಾಗ ಅವ್ರು ಜಗಳ ಆಡಿದಾರಂದ್ರೆ ಅವ್ರನ್ನ ಕೂಡ್ಸೋದು ಒಂದು ಕಾರ್ಯಕ್ರಮ ಮಾಡ್ತಾರೆ, ಅವ್ರಿಗೆ ಮಾಲೆ ಹಾಕಿ ಇವ್ರು ಕಳಿಸ್ತಾರೆ. ಅದು ವೈಯಕ್ತಿಕವಾದಂಥದ್ದು. ಇದು ಇಡೀ ದೇಶವನ್ನ ನಡೆಸುವಂತ ರೈತರಿಗೆ ಅಡಚಣೆ ಐತೆ ಅಂದ್ರೂ ಒಬ್ರು ಸಪೋರ್ಟ್ ಮಾಡಲ್ಲ. ಅದಕ್ಕೆ ರಾಜ್ಯ ಮಟ್ಟದ ಮೀಡಿಯಾದವ್ರಿಗೆ ನಮ್ಮದು ವಿನಂತಿ ಐತೆ, ಅವರು ಈ ಹೋರಾಟಕ್ಕೆ ಸಹಕಾರ ಮಾಡ್ಬೇಕು. ಯಾಕಂದ್ರೆ ನಮ್ಮ ಲೋಕಲ್ ಎಲ್ಲ ಮೀಡಿಯಾ ಸಹೋದರರು ಸಪೋರ್ಟ್ ಮಾಡದಾರ. ಅದೇ ರೀತಿ ಈ ನಮ್ಮ ರಾಜ್ಯ ಮಟ್ಟದಂಥ ದೊಡ್ಡ ದೊಡ್ಡ ಚಾನಲ್ದವರು ಇದಕ್ಕೆ ಪ್ರಚಾರನೂ ಕೊಡ್ಬೇಕು. ಯಾಕಂದ್ರೆ ಅದನ್ನ ಈ ಪ್ರಚಾರವನ್ನ ಒತ್ತಿ ಹಿಂದಕ್ಕೆ ತರಿಸುವಂತ ಪ್ರಯತ್ನ ಮಾಡ್ತಾರೆ. ಅದೇ ರೀತಿ ರೈತರು ಈಗ ಹೋರಾಟ ಮಾಡೋದು ಬಹಳ ಸಂಯಮದಿಂದ ಮಾಡಕದಾರ. ಯಾರೂ ಕಾನೂನನ್ನ ಕೈಯೊಳಗೆ ತಗೊಳ್ದನ ಉಗ್ರ ಹೋರಾಟ ತಾಳಿದ್ರು ರಸ್ತೆ ಬಂದ್ ಮಾಡೋದಾತು, ಇದು ಯಾವುದೇ ರೀತಿ ಹೋರಾಟ ಇದ್ರು ಯಾರೂ ಕಾನೂನು ಕೈಯೊಳಗೆ ತಗೊಳ್ದನ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಮತ್ತು ನಮ್ಮ ಬೆಲೆಯನ್ನು ತಗೊಳ್ಳೋಣ ಈ ಮೂಲಕ.